ಸ್ನೇಹಿತರೆ, ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ. ಸ್ನೇಹಿತರೆ, ವೇದಗಳು ಪ್ರಾಚೀನ ಭಾರತದ ಸಾಹಿತ್ಯ. ಇವುಗಳಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಬರೆಯಲಾಗಿದ್ದು ಹಿಂದೂ ಧರ್ಮದ ಅತ್ಯಂತ ಪ್ರಾಚೀನ ಧರ್ಮಗ್ರಂಥಗಳಾಗಿವೆ. ವೇದಗಳು ಅಪೌರುಷಿಕವಾಗಿ ಅಂದರೆ ಇವುಗಳನ್ನು ಮಾನವರು ರಚಿಸಿದ್ದಲ್ಲ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಪ್ರಮುಖವಾಗಿ ಹಿಂದೂ ಧರ್ಮದಲ್ಲಿ ಈ ವೇದಗಳು ಪ್ರಮುಖವಾಗಿ ಕಂಡುಬರುತ್ತವೆ. ಸ್ನೇಹಿತರೆ, ವೇದಗಳಲ್ಲಿ ನಾಲ್ಕು ಪ್ರಕಾರಗಳಿವೆ. ಅವುಗಳೆಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಂದು ನಾಲ್ಕು ರೀತಿಯಲ್ಲಿ ಇದರ ವಿಧಗಳನ್ನು ಮಾಡಲಾಗಿದೆ. ಪ್ರತಿ ವೇದವು ನಾಲ್ಕು ಉಪವಿಭಾಗಗಳನ್ನು ಹೊಂದಿವೆ. ಅಂದರೆ ಪ್ರತಿ ವೇದಗಳು ನಾಲ್ಕು ಉಪವಿಭಾಗಗಳನ್ನು ಹೊಂದಿವೆ. ಸಂಹಿತೆಗಳು ಅಂದರೆ ಮಂತ್ರಗಳು ಮತ್ತು ಆಶೀರ್ವಾದಗಳು, ಅರಣ್ಯಕಗಳು, ಆಚರಣೆಗಳು, ಸಮಾರಂಭಗಳು, ಯಜ್ಞಗಳು ಮತ್ತು ಸಾಂಕೇತಿಕ ಯಜ್ಞಗಳ ಪಠ್ಯ, ಬ್ರಾಹ್ಮಣರು, ಆಚರಣೆಗಳು, ಸಮಾರಂಭಗಳು ಮತ್ತು ಯಜ್ಞಗಳ ವ್ಯಾಖ್ಯಾನಗಳು ಹಾಗೂ ಉಪನಿಷತ್ತುಗಳು, ಧ್ಯಾನವನ್ನು ಚರ್ಚಿಸುವ ಪಠ್ಯಗಳು, ತತ್ವಶಾಸ್ತ್ರ ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ನೀಡುವುದು. ಕೆಲವು ವಿದ್ವಾಂಸರು ಐದನೇ ವರ್ಗವನ್ನು ಸೇರಿಸುತ್ತಾರೆ, ಉಪಸನ್ನಗಳು ಎಂದು ಕರೆಯುತ್ತಾರೆ. ಉಪನಿಷತ್ತುಗಳು ಗ್ರಂಥಗಳನ್ನು ಭಿನ್ನಲಿಂಗೀಯ ಶ್ರಮಣ ಸಂಪ್ರದಾಯಗಳಿಗೆ ಹೋಲುವ ವಿಚಾರಗಳನ್ನು ಚರ್ಚೆಯನ್ನು ಮಾಡುತ್ತವೆ. ಸ್ನೇಹಿತರೆ, ವೇದದ ಬಗ್ಗೆ ಹೇಳುವುದಾದರೆ ವೇದಗಳು ನಾಲ್ಕು: ಯಜುರ್, ಸಾಮ್, ಅಥರ್ವ. ವೇದವೆಂದರೆ ಜ್ಞಾನ, ತಿಳುವಳಿಕೆ ಎಂದು ಅರ್ಥವನ್ನು ನೀಡುತ್ತದೆ. ಋಗ್ವೇದದ ಜಗತ್ತಿನಲ್ಲಿ ಅತ್ಯಂತ ಪ್ರಾಚೀನ ಸಾಹಿತ್ಯ ಎನಿಸಿದ ಋಕ್, ಯಜುರ್, ಸಾಮವೇದ ಇವು ಮೂರು ವೇದಗಳಿಗೆ ತ್ರಿಯ ಎಂದು ಹೆಸರು ಇದೆ. ಅವಕ್ಕೆ ಹೆಚ್ಚು ಮಹತ್ವವನ್ನು ಕೊಡಬೇಕಾಗುತ್ತದೆ. ಋಗ್ವೇದದಲ್ಲಿ ದೇವತೆಗಳ ಸುತ್ತಿಗೆ ಅಂದರೆ ಋಕ್ಗಳ ಪ್ರಾಧಾನ್ಯತೆ ಪ್ರಾಮುಖ್ಯತೆ. ಯಜುರ್ವೇದದಲ್ಲಿ ಯಜ್ಞಕ್ಕೆ ಸಂಬಂಧಪಟ್ಟ ಮಂತ್ರಗಳಿವೆ. ಅದರಲ್ಲಿ ಬಹಳಷ್ಟು ಋಗ್ವೇದ ಮಂತ್ರಗಳೇ ಇವೆ. ಸಾಮವೇದ ಮಂತ್ರಗಳು ಗಾನಕ್ಕೆ ಯಜ್ಞದಲ್ಲಿ ಅಥವಾ ದೇವತೆಗಳ ಪ್ರೀತಿಗಾಗಿ ಹಾಡುವುದು ಎಂದರ್ಥ. ಅಥರ್ವ ವೇದದಲ್ಲಿ ಯಜ್ಞ, ಮದ್ದು, ಮಾಟ ಇವುಗಳಿಗೆ ಸಂಬಂಧಪಟ್ಟ ಮಂತ್ರಗಳಿವೆ. ವೇದ ಸಂಹಿತೆಯನ್ನು ಅಷ್ಟಾಂಗ ಅಧ್ಯಾಯ ವರ್ಗ ಎಂದು ವಿಭಾಗಿಸಿದ್ದಾರೆ. ಇನ್ನೊಂದು ಬಗೆಯ ವಿಭಾಗವೆಂದರೆ ಮಂಡಲ, ಅನುವಾಕ, ಸೂಕ್ತ, ಮಂತ್ರ. ಈ ಎರಡನೇ ಬಗೆಯ ವಿಭಾಗ ಹೆಚ್ಚು ಪ್ರಚಲಿತವಾಗಿದೆ. ಸ್ನೇಹಿತರೆ ಸ್ನೇಹಿತರೆ ಯಜ್ಞದಲ್ಲಿ ಬ್ರಹ್ಮಸ್ಥಾನದಲ್ಲಿರುವನಿಗೆ ಅಥರ್ವವೇದ ಅವನು ಎಂದು ತಿಳಿಯುತ್ತಾರೆ. ಸ್ನೇಹಿತರೆ, ಈ ವೇದಗಳಲ್ಲಿ ದೇವತೆಗಳಲ್ಲಿ ವಿಭಾಗಗಳನ್ನು ಕಂಡುಕೊಳ್ಳಬಹುದು. ಅಂದರೆ ದೇವತೆಗಳಲ್ಲಿ ಮೂರು ವಿಭಾಗಗಳನ್ನು ನಾವು ಹೇಳಬಹುದು. ಪೃಥ್ವಿ ಸ್ಥಾನದವರು ಅಗ್ನಿ, ಪೃಥ್ವಿ, ಸೋಮ, ನದಿ, ಬ್ರಹ್ಮಸ್ವತಿ ಇತ್ಯಾದಿಗಳನ್ನು ಪೃಥ್ವಿ ಸ್ಥಾನದಲ್ಲಿದ್ದವರು ಎಂದು ಕರೆಯುತ್ತಾರೆ. ಅಂತರಿಕ್ಷ ಸ್ಥಾನದವರು ವಾಯು, ಇಂದ್ರ, ರುದ್ರ, ಮಾರುತ, ಅಪ ಎಂದು ಕರೆಯುತ್ತಾರೆ. ಮತ್ತು ದ್ಯುಸ್ಥಾನದವರು ವರುಣ, ಮಿತ್ರ, ಸೂರ್ಯ, ಸವಿತ, ರಾತ್ರಿ, ಅದಿತಿ, ವಿಷ್ಣು ಇತ್ಯಾದಿಗಳನ್ನು ಈ ಮೂರು ರೀತಿಯಲ್ಲಿ ದೇವತೆಗಳ ವಿಭಾಗಗಳು ಎಂದು ವಿಂಗಡಿಸಲಾಗಿದೆ. ಸ್ನೇಹಿತರೆ, ಒಟ್ಟು ಮೂವತ್ತ್ಮೂರು ದೇವತೆಗಳು, ಇವರೇ ಮೂವತ್ತ್ಮೂರು ಕೋಟಿ ಎನಿಸಲ್ಪಡುತ್ತಾರೆ. ಅನೇಕ ದೇವತೆಗಳಿದ್ದರೂ ಕೆಲವೆಡೆ ದೇವರೊಬ್ಬನಿಗೆ ಎಂಬ ವಿಚಾರವು ಏಕಂ ಸತ್ ವಿಪ್ರಭಾಂ ಬಹುಧಂ ವದಂತಿ ಎಂದು ಕರೆಯುತ್ತಾರೆ. ಋಗ್ವೇದದಲ್ಲಿ ಸತ್ತವರು ಪಿತೃಲೋಕಕ್ಕೆ ಹೋಗಿ ಅಲ್ಲಿರುವ ಅಲ್ಲಿ ವಾಸಿಸುವ ಕಲ್ಪನೆ ಇದ್ದಂತೆ ಕಾಣುತ್ತದೆ. ಪುನರ್ಜನ್ಮ ನಂತರದ ಕಲ್ಪನೆ ಎಂಬ ಅಭಿಪ್ರಾಯವಿದೆ. ಹಾಗಾಗಿ ದೇವತೆಗಳಲ್ಲದೆ ಪಿತೃಗಳೆಂದು ಒಂದು ಗುಂಪು ಇದೆ ಎಂದು ಸಹ ಹೇಳಬಹುದು. ಮೊಟ್ಟ ಮೊದಲನೆಯದಾಗಿ ಪುರುಷ ಸೂಕ್ತವು ಪ್ರಪಂಚ ವಿಕಾಸಕ್ಕೆ ಪುರುಷನೇ ಎಂಬ ಕಾರಣವನ್ನು ಹೇಳುತ್ತದೆ. ವೇದಗಳು ಅತ್ಯಂತ ಪ್ರಾಚೀನವಾದದ್ದವು, ಅಂದರೆ ಐದು ಸಾವಿರ ವರ್ಷಕ್ಕಿಂತ ಹಿಂದಿನದು. ಅದರ ಶುದ್ಧ ರೂಪವನ್ನು ಸ್ವಲ್ಪವೂ ಕೆಡದಂತೆ ಉಳಿಸಿಕೊಂಡು ಬಂದಿದೆ ಎಂದು ಹೇಳಬಹುದು. ಮಾನವನ ಇತಿಹಾಸಕ್ಕೆ ಒಂದು ಅಪೂರ್ವ ದಾಖಲೆಯಾಗಿದೆ. ಅದನ್ನು ಯಥಾರೂಪದಲ್ಲಿ ಕಾಪಾಡಿಕೊಂಡು ಬರಲು ಜಟಘನ ಕ್ರಮ ಹೀಗೆ ಹೇಳುವ ಒಂದು ವಿಶಿಷ್ಟ ಪದ್ಧತಿ ಕೂಡ ಕಾರಣಗಳಲ್ಲಿ ಕಂಡುಬರುತ್ತದೆ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ವೇದ, ವೇದದ ಅರ್ಥ ಹಾಗೂ ವೇದದ ಪ್ರಸ್ತಾವನೆಯನ್ನು ನೀಡಲು ನಾವು ಪ್ರಯತ್ನವನ್ನು ಮಾಡಿದ್ದೇವೆ. ನಮಸ್ಕಾರಗಳು.